ತುಂಬಾ ಚೆನ್ನಾಗಿ ನ್ಯಾಚುರಲ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆಕ್ಷನ್ ಫೈಟ್ಸ್ ಆಗಿರ್ಬೋದು, TanushShivanna ನಿಜವಾಗ್ಲೂ ಸಖತ್ತಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆಮೇಲೆ ನಂಗೆ ಇಷ್ಟ ಆಗಿದೆ ಏನಂದ್ರೆ ಸ್ಕ್ರೀನ್ ಪ್ಲೇ ಸರ್. ಈ ತರದ್ದು ರೀಸೆಂಟ್ ಡೇಸ್ ಅಲ್ಲಿ ಬಂದಿಲ್ಲ ಓವರ್ ಆಲ್. ಆಮೇಲೆ ಹೀರೋಯಿನ್ ಅವ್ರು ಮಾತ್ರ ತುಂಬಾ ಸಖತ್ತಾಗಿದೆ. ಆಮೇಲೆ ಒಂದೆರಡು ಸಾಂಗ್ ತುಂಬಾ ಇಷ್ಟ ಆಯ್ತು ನನಗೆ. ಓವರ್ ಆಲ್ ಆಗಿ ಫ್ಯಾಮಿಲಿ ಕುತ್ಕೊಂಡು ನೋಡೋಂಥ ಸಿನಿಮಾ ಸರ್, ನಿಜವಾಗ್ಲೂ ತುಂಬಾ ಇಷ್ಟ ಆಯ್ತು actually. Thank you, thank you.
Super ಆಗಿದೆ, ಒಳ್ಳೆ ಆಕ್ಷನ್ ಮೂವಿ, ಒಳ್ಳೆ ಸ್ಟೋರಿ ಇದೆ. ಒಳ್ಳೇದಾಗ್ಲಿ ತನುಷ್ ಅವ್ರಿಗೆ, ತುಂಬಾ ಚೆನ್ನಾಗಿದೆ ಮೂವಿ.
Technology.
Family ನೋಡ್ಬೇಕು, ಫ್ಯಾಮಿಲಿ ನೋಡ್ಬೇಕು.
ಚೆನ್ನಾಗಿದೆ.
ನೋಡ್ಬೋದು, ಒಂದ್ಸಲ ನೋಡ್ಬೋದು, ಚೆನ್ನಾಗಿದೆ, ಒಂದ್ಸಲ ನೋಡ್ಬೋದು.
ತುಂಬಾ ಚೆನ್ನಾಗಿದೆ, ನೋಡ್ಬೋದು.